ಇಂದು ರೈತ ಹುತಾತ್ಮ ದಿನಾಚರಣೆ. ನವಲಗುಂದ ಮತ್ತು ನರಗುಂದ ಸೇರಿದಂತೆ ರಾಜ್ಯದ ವಿವಿಧೆಡೆ ರೈತ ಹುತಾತ್ಮ ದಿನಾಚರಣೆ ಆಚರಿಸಲಾಯಿತು. ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನೇತೃತ್ವದಲ್ಲಿ ನವಲಗುಂದ, ನರಗುಂದದಲ್ಲಿ ರೈತ ಹುತಾತ್ಮ ದಿನಾಚರಣೆ ನಡೆಯಿತು. ಪ್ರಮುಖ ಮುಖಂಡರು ರೈತ ಹುತಾತ್ಮ ದಿನಾಚರಣೆ ಕುರಿತು ಮಾತನಾಡಿದರು. ಈ ವೇಳೆ ರೈತ ನಾಯಕರಾದಂಥ ಕೆ ಎಸ್ ಪುಟ್ಟಣ್ಣಯ್ಯ, ಪ್ರೊಫೆಸರ್ ನಂಜುಂಡಸ್ವಾಮಿ, ಸುಂದರೇಶ್ ಸೇರಿದಂತೆ ಇತರ ಪ್ರಮುಖ ರೈತ ನಾಯಕರ ಪರ ಘೋಷಣೆ ಕೂಗಲಾಯಿತು.
ಚಳವಳಿಗೆ ಪುಟ್ಟಣ್ಣಯ್ಯನವರು, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಸುಂದರೇಶ್ರವರು, ಅಶೋಕ್ರವರು, ರಾಜುರವರು, ಅಶೋಕ್ರವರು, ಪುಟ್ಟಸ್ವಾಮಣ್ಣನವರು, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ನರಗುಂದ-ನವಲಗುಂದ ರೈತ ಬಂಡಾಯ ಹೋರಾಟಕ್ಕೆ, ನರಗುಂದ-ನವಲಗುಂದ ರೈತ ಬಂಡಾಯ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹುತಾತ್ಮರು ಅಮರವಾಗಲಿ, ರೈತ ಹುತಾತ್ಮರು, ರೈತ ಹುತಾತ್ಮರು, ಪುಟ್ಟಣ್ಣಯ್ಯನವರು, ಪುಟ್ಟಣ್ಣಯ್ಯನವರು, ನಂಜುಂಡಸ್ವಾಮಿಯವರು, ನಂಜುಂಡಸ್ವಾಮಿಯವರು, ಸುಂದರೇಶ್ರವರು, ರುದ್ರಪ್ಪನವರು ಅಮರವಾಗಲಿ, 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 ಅಮರವಾಗಲಿ. ದೇವನಹಳ್ಳಿಯಲ್ಲಿ ಹೋರಾಡಿ ನಮ್ಮ ರೈತ ಸಂಘಕ್ಕೆ ಜಯವನ್ನು ತಂದುಕೊಟ್ಟ ಎಲ್ಲಾ ರೈತ ಬಾಂಧವರಿಗೆ ಜಯವಾಗಲಿ. ದೇವನಹಳ್ಳಿಯಲ್ಲಿ ಹೋರಾಡಿ ನಮ್ಮ ರೈತ ಸಂಘಕ್ಕೆ ಜಯವನ್ನು ತಂದುಕೊಟ್ಟ ರೈತ ಬಾಂಧವರಿಗೆ ಅಮರವಾಗಲಿ, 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 ಅಮರವಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ನೂರ ನಲವತ್ಮೂರು ಜನ ಅಂತ ಹೇಳ್ತಾರೆ. ಇತ್ತು ಈಗ ಇನ್ನೂ ಜಾಸ್ತಿ ಆಗಿದ್ದಾರೆ ಸತ್ಯ ಹುತಾತ್ಮರಾಗಿರ್ತಕ್ಕಂಥವ್ರು. ಇವ್ರಿಗೆಲ್ಲ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತಕ್ಕಂಥ ಕೆಲಸ ಪ್ರಾರಂಭದಲ್ಲೇ ಮಾಡ್ಬೇಕಾಯ್ತು, ನಾವು ಇದ್ದಾಗಲೇ ಪ್ರಾರಂಭ ಮಾಡ್ಬೇಕಾಯ್ತು. ಇರಲಿ, ಈಗ ಏನ್ ನಡೀತಾ ಇದೆ ಇವತ್ತು, ಅವತ್ತಿನ ಚಳುವಳಿ ಯಾಕೆ ಪ್ರಾರಂಭ ಆಯ್ತು ಅನ್ನೋದು ಶಂಕರಪ್ಪ ಹೇಳಿದ್ದಾರೆ. ಆದ್ರೆ ಅವತ್ತಿಗೂ ಇವತ್ತಿಗೂ ಏನ್ ವ್ಯತ್ಯಾಸ ಇದೆ? ಅವತ್ತು ಜಾಸ್ತಿ ಕಷ್ಟಗಳಿದ್ವು ರೈತರಿಗೆ, ಇವತ್ತು ಜಾಸ್ತಿ ಕಷ್ಟಗಳಿದ್ವು. ನಿಜವಾಗ್ಲೂ ಯೋಚನೆ ಮಾಡಿದ್ರೆ, ಬುದ್ಧಿವಂತರಾದ್ರೆ, ವಿಚಾರವಂತರಾದ್ರೆ ಬಹಳಷ್ಟು ಸಂಕಷ್ಟ ಇರ್ತಕ್ಕಂಥದ್ದು ಇವತ್ತು. ಯಾಕೆಂದ್ರೆ ಈ ಸರ್ಕಾರಗಳು ಭೂ ಸ್ವಾಧೀನ ಅಂತ ಏನ್ ಇಟ್ಕೊಂಡು, ಅದು ನಗರಾಭಿವೃದ್ಧಿ ಇರ್ಬೋದು, ಇದ್ರದ್ದು ಇಂಡಸ್ಟ್ರಿಯಲ್ ವಿಚಾರಕ್ಕೆ ಬರ್ಬೋದು, ಯಾವುದೇ ವಿಚಾರದಲ್ಲಿ ಭೂ ಏನು ಸ್ವಾಧೀನ ಪಡ್ಕೊಳ್ಳಿ ಕೊಟ್ಟಿದ್ದಾರೆ. ಇವತ್ತು ರೈತರನ್ನ ಯಾವ ರೀತಿ ಒಕ್ಕಲೆಬ್ಬಿಸ್ತಾರೆ ಅಂತಕ್ಕಂಥದ್ದು. ಇವತ್ತು ರೈತ ಚಳವಳಿ ಏನಾರ ಇದ್ದು ಇಲ್ಲ ಅಂದಿದ್ರೆ ಇವತ್ತು ಏನಾಗ್ತಾ ಇದ್ರು, ರೈತರನ್ನ ಏನ್ ಮಾಡ್ತಾ ಇದ್ರು? ಅದ್ರೊಳಗೂ ಬೆಂಗಳೂರು ಸುತ್ತಮುತ್ತ ಆನೇಕಲ್ ಇರ್ಬೋದು, ಹೊಸಕೋಟೆ ಇರ್ಬೋದು, ನಮ್ಮ ರಾಮನಗರ ಇರ್ಬೋದು, ಎಲ್ಲನೂ ಕೂಡ ಇವರು ಎಸ್ ಸಿ ಝೆಡ್ ಅಂತ ಮಾಡ್ಕೊಂಡಿದ್ದಾರೆ. ಅಂದ್ರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಅಂದ್ಬಿಟ್ಟು. ಅಂದ್ರೆ ಇದು ಯಾವತ್ತಿದ್ರು ನಾವು ವಶಪಡಿಸ್ಕೊತೀವಿ ಅಂತಕ್ಕಂಥ ವಿಚಾರ. ಅದೇನು ಇವತ್ತೇ ಮಾಡಿದಂಥದ್ದೆಲ್ಲ ಬಹಳ ದಿವಸ ಮಾಡಿ ಇಟ್ಬಿಟ್ಟಿದ್ದಾರೆ. ನಮ್ಮ ಆರ್ಟಿಸ್ಟ್ಗಳು ತಗೊಂಡು ನೋಡಿದ್ರೆ ಎಸ್ ಸಿ ಝೆಡ್ ಅಂತ ಬರ್ತದೆ. ಹಂಗಾಗಿ ಮುಂದ್ ಮುಂದೆ ನಾವು ಹೀಗೆ ಕೂತ್ಕೊಂಡ್ರೆ ನಮ್ಮ ಮಕ್ಳು ಬರಿ ಮರಿ ಮಕ್ಕಳು ಒಂದು ಮೊಮ್ಮಕ್ಕಳು ಮುಂದಿನ ಮಕ್ಕಳು ವಿಚಾರ ಏನಾಗ್ತದೆ ಅಂತಕ್ಕಂಥದ್ದು ಕೂಡ ನಾವು ಯೋಚನೆ ಮಾಡಬೇಕು. ಯಾಕೆಂದ್ರೆ ಯುವಕರು ಇವತ್ತು ಜಾಸ್ತಿ ಸಂಘಟನೆ ಬರ್ತಾ ಇಲ್ಲ. ಇಲ್ಲಿರ್ತಕ್ಕಂಥದ್ದು ನಾವೆಲ್ಲ ಐವತ್ತು ವರ್ಷ ಮೇಲೆ ತುಂಬೋರು ಎಪ್ಪತ್ತು ಎಂಬತ್ತು ವರ್ಷ ಆಗ್ಬಿಟ್ಟಿದೆ. ಹಿಂಗಾಗಿ ನಮ್ಮ ಹಿಂದೆ ನಮ್ಮ ಮಕ್ಕಳುಗಳೇ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಇದು ಬೇಕಾಗಿಲ್ಲ. ಅವ್ರಿಗೇನಾದ್ರು ಎಲ್ಲೋ ಹೋಗಿ ಯಾವ್ದೋ ಗೇಟ್ನಲ್ಲೋ ಇನ್ನೊಂತವೋ ಎಲ್ಲೋ ಕಾಲ ಕಳ್ಕೊಂಡು ಅವ್ರು ಕೊಟ್ಟಂತ ಸಂಬಳ ಇಸ್ಕೊಂಡು. ಇವತ್ತೇನು ಕನಿಷ್ಠ ವೇತನ ಅಂತ ಇದೆ, ಒಬ್ಬ ಗೇಟ್ ಮ್ಯಾನ್ಗೆ ಇರ್ಬೋದು, ಯಾರೇ ಒಬ್ಬರು ಸರ್ ಹಾಸ್ಪಿಟ್ಲ್ ಇರ್ಬೋದು, ಬೇರೆ ಅಂಗನವಾಡಿಗಳಿರ್ಬೋದು, ಬಿಸಿ ಉಡ್ಸೋರು ಇರ್ಬೋದು, ಇವ್ರಿಗೆಲ್ಲ ಒಂದು ಕನಿಷ್ಠ ವೇತನ ಅಂದ್ರೆ ಎಷ್ಟಿದೆ ಅಂದ್ರೆ ಮೂವತ್ತೊಂದು ಸಾವಿರದ ಏಳ್ನೂರು ರೂಪಾಯಿನೋ ಇದೆ. ಇವ್ರು ಕೊಡ್ತಾ ಇರೋದು ಒಬ್ಬ ಬಿಸಿ ಉಡ್ಸೋ ಕಾರ್ಯಕರ್ತರು ಕೊಡ್ತಾ ಇರೋದು ಮೂರ್ ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿ ಕೊಡ್ತಾ ಇದ್ದಾರೆ. ಮೂರ್ ಸಾವಿರದ ಏಳ್ನೂರು ಎಂಟುನೂರು ರೂಪಾಯಿಗೆ ಒಂದ್ ತಿಂಗಳು ಜೀವನ ಮಾಡುವುದಕ್ಕೆ ಇವೆಲ್ಲ ಯೋಚನೆ ಮಾಡಬೇಕು. ಯಾಕೆಂದ್ರೆ ನಮ್ಮಲ್ಲಿ ಸಂಘಟಿತರಾಗೋದು ಬಹಳ ಕಷ್ಟ ಆಯ್ತಾ ಇದೆ. ಎಲ್ಲರೂ ನಾವು ಒಗ್ಗಟ್ಟಾಗಿ ಸಂಘಟನೆ ಆದಾಗ ಇವೆಲ್ಲ ನಾವು ಪ್ರಶ್ನೆ ಮಾಡ್ಬೋದು. ಸರ್ಕಾರದಿಂದ ಏನೇ ಸೌಲಭ್ಯ ತಗೋಬೋದು, ಇವ್ರು ಯಾಕೆ ಹಿಂಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ಬೇಕಾದ್ರೆ ನಮ್ಗೆ ಸಂಘಟನೆ ಬಹಳ ಮುಖ್ಯ. ಸಂಘಟನೆ ಬಲವಾಗಿ ಕಟ್ಟಬೇಕು, ಬೀದಿಗಿಳಿಬೇಕು. ಈಗ ಅದನ್ನ ಕಟ್ಟಬೇಕಾದ್ರೆ ನಾವ್ ಏನ್ ಮಾಡ್ಬೇಕಂತ ಕೂಡ ಪರ್ಯಾಯ ಯೋಚನೆ ಮಾಡ್ಬೇಕಾಗತ್ತೆ. ಹಿಂಗಾಗಿ ಇವತ್ತು ಮುಂದುವರ್ಕೊಂಡು ಹೋಯ್ತಾ ಇವತ್ತು ಏನ್ ಹೋಗ್ತಾ ಇದೆ, ಇವತ್ತು ನಾವೇನು ಕೃಷಿಗೆ ಏನು ಅನುದಾನ ಕೊಡ್ಬೇಕು ಸರಿಯಾದ ರೀತಿ ಕೊಡ್ತಾ ಇಲ್ಲ, ಸಾಲದ ನೀತಿನೂ ಸರಿಯಾಗಿಲ್ಲ. ನಾವೇನೇ ಮಾಡಿದ್ರು ಕೂಡ ರೈತರಿಗೆ ಅನಾನುಕೂಲ ಅನುಕೂಲ ಇಲ್ಲ, ಮತ್ತು ಮಾರ್ಕೆಟಿಂಗ್ ಇಲ್ಲ. ನಾವೇನೇ ನಾವೇನೇ ಕೊಂಡ್ಕೋಬೇಕಾದ್ರೆ ಉಂಟು ಡಬಲ್ ಕೊಟ್ಟು ಹೋಗ್ಬೇಕು. ಈಗ ಏನು ಹಿಂದೆ ಏನು ಯಾಕೆ ಚಳವಳಿ ಶುರುವಾಯ್ತು ಅಂತ ಶಂಕರಪ್ಪ ಹೇಳಿದ್ರಲ್ಲ, ಇವತ್ತು ಲೆವಿ ವಿಚಾರ ಇರ್ಬೋದು. ಅವತ್ತು ಲೆವಿ ವಿಚಾರಕ್ಕೋ ತೆರಿಗೆ ವಿಚಾರ, ಏನು ನೀರಿನ ತೆರಿಗೆ, ಅಭಿವೃದ್ಧಿ ತೆರಿಗೆ ಅಂತ ಏನ್ ತೆರಿಗೆ ತೆರಿಗೆ ತಗೋತಾ ಇದ್ರು, ಏನು ಮಾಡ್ದೇನೆ ತೆರಿಗೆ ತಗೋತಾ ಇದ್ರು, ರೈತರ ಮನೆಗೆ ಹೋಗಿ ಹಾಕಿ ನುಗ್ತಾ ಇದ್ರು. ನಾವು ದವಸ ಧಾನ್ಯಗಳು ಏನ್ ತುಂಬಿದ್ರು ಕೂಡ ತುಂಬಿಕೊಂಡು ಹೋಗ್ಬಿಡೋರು ಬಂದು. ಅಂತ ಸಂದರ್ಭದಲ್ಲಿ ಹುಟ್ಟಂತ ಚಳುವಳಿ, ವಿಚಾರವಂತರು ಸೇರ್ಕೊಂಡು ಕಟ್ಟಂತ ಚಳುವಳಿ ಇದು ಬೆಳ್ಕೊಂಡು ಹೋಗ್ತಾ ಇದೆ, ಬಹಳ ಸಂತೋಷ. ಆದ್ರೆ ಅವತ್ತು ನಾವೇನ್ ಕೊಂಡ್ಕೋತಾ ಇದ್ದೋ, ನಾವು ಏನ್ ಗುದ್ಲಿ ಇರ್ಬೋದು, ಒಂದ್ ಕೋಲ್ಗುಡ್ಲು ಇರ್ಬೋದು, ಕಳೆ ಕುಡ್ಲು ಕುಡ್ಲು ಇರ್ಬೋದು, ಕೊಟ್ಟು ನಮ್ಗೇನ್ ಲೆವಿ ಕೊಡ್ತಿಲ್ವಲ್ಲ ಅವರು ಸರ್ಕಾರದವರು. ಅವ್ರು ಏನ್ ಹೇಳ್ತಾರೆ, ತಯಾರು ಮಾಡಿರ್ತಕ್ಕಂಥ ಕೊಡ್ತಾ ಹೋಗ್ತಾ ಇದ್ದೋ. ಅದನ್ನ ಬೆಳೆದಂತ ಬೆಳೆಗೆ ಯಾಕೆ ನಮ್ಗೆ ಯಾವ ಯಾವ್ದು ಬೆಲೆಗೆ ತಗೊಳಲ್ಲ, ಅಥವಾ ಯಾವ್ದೋ ಒಂದು ಕನಿಷ್ಠ ಬೆಂಬಲ ಬೆಲೆ ಘೋಷಣೆ ಮಾಡಲ್ಲ? ಎಲ್ಲಕ್ಕೂ ಒಂದು ಬೆಲೆ ಇದೆ. ಅದೇ ಫುಟ್ಪಾತ್ ಯಾರು ಚಪ್ಪಲಿ ಮಾರೋನು ಕೂಡ ಬೆಲೆ ಇಟ್ಟಿರ್ತಾನೆ. ನಮ್ಮಿಂದ ಹೋದಂತ ಏನು ಉತ್ಪನ್ನಗಳು ತರಕಾರಿ ವಗೈರೆ ಅವಕ್ಕೂ ಕೂಡ ಇಲ್ಲಿಂದ ಹೋದ ತಕ್ಷಣ ಅವಕ್ಕೊಂದು ಬೆಲೆ ಫಿಕ್ಸ್ ಆಗ್ಬಿಡ್ತದೆ. ಅದು ನಾವು ಬೆಳೆದಾಗ ನಮ್ಮ ಹೊಲೆ ಹೊಲದಲ್ಲಿದ್ದಾಗ ಯಾಕಂತ ಬೆಲೆ ಫಿಕ್ಸ್ ಆಗಲ್ಲ?
ಇದನ್ನೆಲ್ಲ ನಾವು ವಿಚಾರವಂತರಾದಂಥ ರೈತರುಗಳು ಇವತ್ತು ಚರ್ಚೆ ಮಾಡಿ ಇದನ್ನು ಬಹಳಷ್ಟು ಬೆಳ್ಕೊಂಡು ಹೋಗ್ಬೇಕು. ರೈತರಿಗೆಲ್ಲ ಕಿವಿ ಕಿವಿಗೂ ಮುಟ್ಟಬೇಕು. ಇವತ್ತು ಯಾಕೆಂದ್ರೆ ಹಳ್ಳಿಗಳಲ್ಲಿ ಯುವಕರೇ ಇಲ್ಲ. ಮೊದಲೇ ಸಂತಾನಾಭಿವೃದ್ಧಿ ಅಂದ್ಬಿಟ್ಟು ಎಲ್ಲ ಮಕ್ಕಳು ಕಡಿಮೆ ಮಾಡ್ಕೊಂಡಿವಿ. ಇದ್ದವರು ಒಬ್ರು ಇಬ್ರು ಕೂಡ ಬೆಂಗಳೂರು ಪೇಟೆ ಅಲ್ಲಿ ಇಲ್ಲಿ ಆ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಗೇಟ್ ಮೆನ್ನು ಹೀಗೆ ಆಗಿ ಹೋಗಿ ಹಳ್ಳಿಗಳಲ್ಲಿ ಇವತ್ತು ವ್ಯವಸಾಯನೂ ಯಾರು ಮಾಡೋದು ಕಷ್ಟ ಆಗ್ತಾರೆ ಈ ಸಂದರ್ಭದಲ್ಲಿ. ಯಾಕೆಂದ್ರೆ ಸರ್ಕಾರಗಳು ಹುನ್ನಾರ ಅದೇ ರೈತರನ್ನ ಕೃಷಿಯಿಂದ ವಿಮುಖ ವಿಮುಕ್ತರಾಗಿ ಮಾಡ್ಬೇಕು ಅಂತಕ್ಕಂಥದ್ದು. ಯಾಕೆಂದ್ರೆ ಅವರೆಲ್ಲ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಅಡ ಇಟ್ಕೊಂಡ್ಬಿಟ್ಟಾರು ಅವರು ಸರ್ಕಾರಗಳು. ಹಂಗಾಗಿ ಮುಂದಿನ ಜನಗಳಿಗೆ ಎಚ್ಚೆತ್ತುವಂತ ಕೆಲಸ ನಾವು ಮಾಡಬೇಕು. ನಾವು ಯಾವ ರೀತಿ ಸಂಘಟನೆಗಳಾಗಬೇಕು, ನಮ್ಮ ನಮ್ಮ ಏನಿದೆ ನಮ್ಮ ಹಕ್ಕು ಏನಿದೆ, ನಾವು ಹಕ್ಕು ಯಾವ ರೀತಿ ಪರಿಪಾಲಿಸ್ಬೇಕಂತ ನಾವೆಲ್ಲ ತಿಳ್ಕೋಬೇಕು ಅಂತ ಹೇಳ್ತಾ ನನ್ನ ಮಾತು ಮುಗಿಸಿ. ನಮ್ಮ
ಬೆಟರ್ಮೆಂಟ್ ಲೆವಿ ಅಂತ ಹೇಳಿ ರೈತರಿಗೆ ತೆರಿಗೆಯನ್ನು ವಿಧಿಸಿ ರೈತರ ರೈತರ ಮೇಲೆ ತೊಂದರೆಯನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯ ರೈತರು ಒಗ್ಗಟ್ಟಾಗಿ ನಮ್ಗೆ ನೀರೇ ಕೊಟ್ಟಿಲ್ಲ, ನೀರೇ ಕೊಡದೇ ಈ ಸರ್ಕಾರ ನಮ್ಮ ಮೇಲೆ ನೀರಾವರಿ ತೆರಿಗೆಯನ್ನು ಹಾಕ್ತಾ ಇದೆ, ನಾವು ಕಟ್ಟಬೇಕಾಗಿ ನೀರೇ ನೀರೇ ಕೊಡದಂತ ಸರ್ಕಾರಕ್ಕೆ ತೆರಿಗೆ ಕೊಡುವ ಅಂತೇಳಿ ಅವತ್ತು ನರಗುಂದದಲ್ಲಿ ರೈತ ರೈತರು ಆ ತಾಲೂಕಿನ ರೈತರು ನರಗುಂದ ತಾಲೂಕು ಕಚೇರಿ ಹತ್ರ ಚಳವಳಿಗೆ ಕೊಡ್ತಾರೆ. ಚಳವಳಿ ಕೊಟ್ಟು ಚಳವಳಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಏನ್ ಚಳವಳಿಗಳು ಚಳವಳಿ ಮೂರ್ನಾಲ್ಕು ದಿವಸ ನಡೆದಿರ್ತದೆ. ಚಳವಳಿ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಆ ತಾಲೂಕಿನ ತಹಸೀಲ್ದಾರ್ ಒಬ್ಬ, ಅವನೊಬ್ಬ ದುರಹಂಕಾರಿ, ಚಳವಳಿ ಮಾಡ್ತಾವ್ರೆ ರೈತರು, ಆ ಸತ್ಯಾಗ್ರಹಿಗಳ ಮೇಲೆ ನಾನು ಆ ನಡ್ಕೊಂಡು ಹೋಗ್ಬಾರ್ದು ಅನ್ನುವಂತ ಪರಿಣಾಮದಿಂದ ಚಳವಳಿಗಾರರ ಮೇಲೆ ನಡ್ಕೊಂಡು ಹೋಗ್ತಾನೆ. ಚಳವಳಿಗಾರ ಚಳವಳಿ ಕೊಟ್ಟು ಅವ್ರ ಮೇಲೆ ನಡ್ಕೊಂಡು ಹೋಗ್ತಾನೆ. ಅವಾಗ ರೈತರಿಗೆ ಬಹಳ ಸಿಟ್ಟಾಗ್ತದೆ. ರೈತರು ಏನ್ ಮಾಡ್ತಾರಪ್ಪ ಅವಾಗ ಅಂದ್ರೆ ತಾಲೂಕು ಆಫೀಸ್ ಮುತ್ತಿಗೆ ಹಾಕ್ತಾರೆ. ಮುತ್ತಿಗೆ ಹಾಕಿದಂತ ಸಂದರ್ಭದಲ್ಲಿ ಅವತ್ತು ಪೊಲೀಸ್ನವರು ಏನ್ ಕ್ರೌಡ್ ಜಾಸ್ತಿ ಆದ ಪೊಲೀಸ್ನವರು ಗೋಲಿಬಾರ್ ಆಗ್ತದೆ. ಆ ಗೋಲಿಬಾರ್ ಅನ್ನೋ ಸಂದರ್ಭದಲ್ಲಿ ಆ ಗೋಲಿಬಾರ್ಗೆ ನರಗು ನರಗುಂದ ತಾಲೂಕಿನ ಒಬ್ಬ ರೈತ ವೀರಪ್ಪ ಕಡ್ಲಿಕೊಪ್ಪ ಅಂತಕ್ಕಂಥ ಒಬ್ಬ ರೈತ ಪೊಲೀಸ್ ಗೋಲಿಬಾರ್ಗೆ ತುತ್ತಾಗ್ತಾನೆ. ಅದು ತಿಳಿಸಿದಾಗೆ ನರಗುಂದದಲ್ಲಿ ಪೊಲೀಸ್ ಗೋಲಿಬಾರ್ ಆಯ್ತು, ರೈತ ಸತ್ತ ಅಂತ ತಿಳಿಸಿದಾಗೇನೆ ನಾವು ಪಕ್ಕದ ನಲ್ವ ನವಲಗುಂದ ತಾಲೂಕಿನಲ್ಲಿ ಮತ್ತೆ ಅಲ್ಲೂ ರೈತ ಚಳವಳಿ ಹತ್ಬರ್ತದೆ. ಅಲ್ಲೂ ಕೂಡ ಅದೇ ತರ ಆಗಿ ಪೊಲೀಸ್ನವರು ಅಲ್ಲೂ ಕೂಡ ಪೊಲೀಸ್ ಗೋಲಿಬಾರ್ ಮಾಡ್ತಾರೆ. ಅಲ್ಲೂ ಕೂಡ ಒಬ್ಬ ರೈತ ಬಸಪ್ಪ ಲಕ್ಕುಂಡಿ ಅಂತಕ್ಕಂಥ ರೈತ ಪೊಲೀಸ್ ಗೋಲಿಬಾರ್ಗೆ ಬಲಿಯಾಗ್ತಾನೆ. ಇಬ್ಬರು ರೈತರು ಅವತ್ತಿನ ಗೋಲಿಬಾರ್ಗೆ ತುತ್ತಾಗ್ತಾರೆ. ಅಲ್ಲಿಂದ ಪ್ರಾರಂಭವಾದ್ದು ಅವತ್ತಿನ ಗುಂಡೂರಾಯ ಕಾಲದಲ್ಲಿ ಗೋಲಿಬಾರು ಪ್ರಾರಂಭ ಆದ್ದು ನಮ್ಮ ಗೆದ್ದಲಗೆರೆ ತನಕ ಬಂದು ನಿಲ್ತದೆ. ಆ ಅವಧಿನಲ್ಲಿ, ಆ ಗುಂಡೂರಾಯ ಸರ್ಕಾರದ ಅವಧಿನಲ್ಲಿ ನೂರ ನಲವತ್ಮೂರು ಜನ ರೈತರು ಅವರ ಬೆಳೆಗಳಿಗೆ ಬೆಲೆ ಕೊಡಿ ಅಂತಲೋ, ನೀರಿನ ತೆರಿಗೆ ರದ್ದು ಮಾಡಿ ಅಂತಲೋ ಬೇರೆ ಬೇರೆ ಕಾರಣಗಳಿಗೆ ಹೋರಾಟವನ್ನು ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ನೂರ ಮೂವ ನಲವತ್ಮೂರು ಜನ ಪೊಲೀಸ್ ಗೋಲಿಬಾರ್ಗೆ ತುತ್ತಾಗ್ತಾರೆ. ಅವಾಗ ಏನ್ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಅವಾಗ ಇರ್ಲಿಲ್ಲ. ಏನ್ ಶಿವಮೊಗ್ಗದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಸಂಸ್ಥಾಪಕ ಸಂಸ್ಥಾಪಕರಾದಂತ ಎನ್ ಡಿ ಸುಂದರೇಶ್ ಮತ್ತು ಎಚ್ ಎಸ್ ರುದ್ರಪ್ಪ ಇವರಿಬ್ಬರು ಕೂಡ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರ ಸಂಘ ಅಂತ ಹೇಳಿ ಕಟ್ಕೊಂಡಿರ್ತಾರೆ. ಆ ಕಬ್ಬು ಬೆಳೆಗಾರರ ಸಂಘಕ್ಕೆ ಎಚ್ ಎಸ್ ರುದ್ರಪ್ಪನವರು ಅಧ್ಯಕ್ಷರಾಗಿರ್ತಾರೆ, ಎನ್ ಡಿ ಸುಂದರೇಶ್ ಪ್ರಧಾನ ಕಾರ್ಯದರ್ಶಿ ಆಗಿರ್ತಾರೆ. ಅವಾಗ ಏನಿಲ್ಲಿ ಗೋಲಿಬಾರ್ ಆಯ್ತು, ಆ ಗೋಲಿಬಾರ್ ಅಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ನಂಜುಂಡ ನಂಜುಂಡಸ್ವಾಮಿ, ಸುಂದರೇಶ್, ರುದ್ರಪ್ಪ ಇವ್ರ ತಂಡ ಅಲ್ಲಿಗೆ ಭೇಟಿ ಕೊಟ್ಟು ನರಗುಂದ ನವಲಗುಂದಕ್ಕೆ ಅಲ್ಲಿ ರೈತರನ್ನ ಸಮಾಧಾನ ಪಡಿಸಿ ಆಮೇಲೆ ಒಂದು ಆಲೋಚನೆ ಮಾಡಿ ಈ ಚಳವಳಿಯನ್ನ ಕಬ್ಬು ಬೆಳೆಗಾರರ ಸಂಘನ ಕರ್ನಾಟಕ ರಾಜ್ಯ ರೈತ ಸಂಘ ಅಂತ ಇಡೀ ಕರ್ನಾಟಕಕ್ಕೆ ಯಾಕೆ ವಿಸ್ತರಿಸಬಾರ್ದು ಅಂತಕ್ಕಂಥ ವಿಚಾರವನ್ನ ಇಟ್ಕೊಂಡು ಒಂದು ಕರ್ನಾಟಕ ಒಂದೆಲ್ಲ ಸಭೆ ಸೇರಿ ಏನು ರೈತ ಪರ ಹೋರಾಟಗಾರರಿದ್ರು, ಯಾರು ಸಮಾಜವಾದಿ ವಿಚಾರದ ಹೋರಾಟಗಾರರಿದ್ರು, ಅವರೆಲ್ಲ ಒಂದು ನಾಲ್ಕಾರು ಸಭೆಗಳನ್ನ ಶಿವಮೊಗ್ಗ, ಬೆಂಗಳೂರು ಆ ಕಡೆ ಎಲ್ಲ ನಾಲ್ಕಾರು ಸಭೆಗಳನ್ನ ನಡೆಸಿ ಕರ್ನಾಟಕ ರಾಜ್ಯ ರೈತ ಸಂಘ ಅಂತಕ್ಕಂಥ ಒಂದು ರೈತ ಸಂಘವನ್ನ ಕರ್ನಾಟಕಕ್ಕೆ ತಂದುಕೊಟ್ಟು ಆ ರಾಜ್ಯ ರೈತ ಸಂಘನ ಸ್ಥಾಪನೆ ಮಾಡ್ತಾರೆ. ಅದಕ್ಕೆ ರುದ್ರಪ್ಪನವರು ಅಧ್ಯಕ್ಷರಾಗಿ, ನಂಜುಂಡಸ್ವಾಮಿ ಅವರು ಹೋರಾಟ ಸಮಿತಿಯ ಸಂಚಾಲಕರಾಗಿ, ಎನ್ ಡಿ ಸುಂದರೇಶ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಏನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ ಅಕ್ಟೋಬರ್ ಇಪ್ಪತ್ತಾರನೇ ತಾರೀಕು ಕರ್ನಾಟಕ ರಾಜ್ಯ ರೈತ ಸಂಘ ಅಧಿಕೃತವಾಗಿ ಚಾಲನೆಗೆ ಬರ್ತದೆ. ಅಲ್ಲಿಂದ ಇಲ್ಲಿವರೆಗೆ ಹಲವಾರು ಸಾವಿರಾರು ಹೋರಾಟಗಳನ್ನ ಮಾಡ್ಕೊ ಬಂದಿರ್ತಕ್ಕಂಥದ್ದು ಕರ್ನಾಟಕದ ರೈತ ಸಂಘ.
ಎಲ್ಲ ಕಡೆಯಿಂದ ರೈತರು ಬಂದಿದ್ದೀರಿ. ಈ ರೈತ ಹೋರಾಟಗಳು ಮತ್ತು ಚಳುವಳಿಗಳ ಮೂಲಕ ನಿಮಗೆ ಗೊತ್ತಿರೋ ಹಾಗೆ ದೇವನಹಳ್ಳಿಯಲ್ಲಿ ಎಲ್ಲರೂ ಒಗ್ಗಟ್ಟಾಗಿದ್ದು ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ತಂದು ಯಾವ ತರ ಅವರು ಲ್ಯಾಂಡ್ ಅಕ್ವಿಸಿಷನ್ ನ ಕೈ ಬಿಟ್ರು, ಇದೇ ತರ ನಾವೆಲ್ಲ ದೊಡ್ಡ ಮಟ್ಟದಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಹೋರಾಟಗಳನ್ನ ನಾವು ಮಾಡ್ಬೇಕಾಗ್ತದೆ. ಕೇಂದ್ರ ಸರ್ಕಾರ ಆಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ, ಮತ್ತೆ ಏನು ಬೆಂಬಲ ಬೆಲೆಗೆ ನಾವು ಹೋರಾಟ ನಡೆಸ್ ನಡೆಸ್ತಾನೆ ಇದೀವಿ. ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸಬೇಕಾಗಿರೋ ಜವಾಬ್ದಾರಿಗಳು ನಮ್ದಾಗತ್ತೆ. ನಿಮ್ಗೆ ಗೊತ್ತಿರೋಂಥದ್ದು ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಯ್ತಿರೋಂಥ ಸಮಸ್ಯೆಗಳು ನಮ್ಮ ರೈತರಿಗೆ ಸೂಕ್ತ ಇನ್ಶೂರೆನ್ಸ್ ಇಂದ ನಮ್ಗೆ ಬರ್ಬೇಕಾಗಿರೋಂಥ ಏನು ಸವಲತ್ತುಗಳಿವೆ ಯಾವುದೂ ಸರಿಯಾಗಿ ತಲುಪ್ತಾ ಇಲ್ಲ. ನಾವು ಬೆಳಿಗ್ಗೆ ಕನಸ ಮಾಲಿ ಪಾಟೀಲ್ ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಯಾವ ತರ ಡೆಪಾಸಿಟ್ ಆಯ್ತೈತೆ ದುಡ್ಡು, ಆ ದುಡ್ಡು ಸರಿಯಾದವ್ರಿಗೆ ತಲುಪ್ತಾ ಇಲ್ಲ, ಇದನ್ನ ಕೇಸ್ ಮಾಡಿಸಿ ಹೋರಾಟಗಳು ಮಾಡ್ತಾ ಇರುವಂತದ್ದು ನಮ್ಗೆ ತಿಳಿಸ್ಕೊಟ್ರು. ಇದೇ ರೀತಿ ನಾವು ಈ ತರ ಹಲವಾರು ಇಶ್ಯೂ ಇಶ್ಯೂ ವಿಷಯಗಳಿದೆ, ಇಶ್ಯೂಸ್ ಬಗ್ಗೆ ನಾವು ಮಾತಾಡ್ಬೇಕಾಗ್ತದೆ. ನಾವು ಒಗ್ಗಟ್ಟಾಗಿ ಎಲ್ಲರೂ ಸೇರ್ಕೊಂಡು ಗಟ್ಟಿ ಧ್ವನಿಯಾಗಿ ನಮ್ಮ ರೈತರಿಗೆ ನ್ಯಾಯ ಕೊಡುವ ನಿಟ್ಟಿನಲ್ಲಿ, ಕೊಡಿಸೋ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋದಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಭಾರತ್ ಮಾತಾ ಕಿ. ಕರ್ನಾಟಕ ರಾಜ್ಯ ಸಂಘಕ್ಕೆ, ಕರ್ನಾಟಕ ರಾಜ್ಯ ಏನೇ ಬರಲಿ. ಜೈ ಹಿಂದ್, ಜೈ ಕರ್ನಾಟಕ.